Divya Bharti.
Divya Bharti.
Yeah, it's Divya Bharti.
Divya Bharti.
Uh, Divya Bharti.
Uh, Divya Bharti.
I think she saw a lot.
Divya Bharti will never be forgotten and always be.
ವೀಕ್ಷಕರೇ, ಹತ್ತೊಂಬತ್ತನೇ ವಯಸ್ಸು, ಒಂದೇ ವರ್ಷದಲ್ಲಿ ಹತ್ತಕ್ಕೂ ಹೆಚ್ಚು ಸಿನಿಮಾಗಳು, ಬಾಲಿವುಡ್ನ ನಂಬರ್ ಒನ್ ನಟಿಯಾಗಿ, ಅತಿ ಹೆಚ್ಚು ಸಂಬಳ ಪಡೆಯೋ ಸ್ಟಾರ್ ಆಗಿ ಮಿಂಚುತ್ತಿದ್ದ ಧ್ರುವತಾರೆ ಆಕೆ. ಆ ಮುಗ್ಧ ಸೌಂದರ್ಯಕ್ಕೆ, ಚುರುಕಾದ ನಟನೆಗೆ ಇಡೀ ದೇಶವೇ ಫಿದಾ ಆಗಿತ್ತು. ಆಕೆಯ ಹೆಸರು divya bharti. ಆದರೆ ಯಶಸ್ಸಿನ ತುತ್ತತುದಿಯಲ್ಲಿದ್ದಾಗಲೇ ಮುಂಬೈನ ತಮ್ಮ ಅಪಾರ್ಟ್ಮೆಂಟ್ನ ಐದನೇ ಮಹಡಿಯಿಂದ ನಿಗೂಢವಾಗಿ ಕೆಳಗೆ ಬಿದ್ದು ತನ್ನ ಹತ್ತೊಂಬತ್ತನೇ ವಯಸ್ಸಿಗೆ ಜೀವನದ ಪಯಣ ಮುಗಿಸಿದರು. ಅದು ಆಕಸ್ಮಿಕ ಅಪಘಾತನ, ನೋವಿನಿಂದ ಮಾಡಿಕೊಂಡ ಆತ್ಮಹತ್ಯೆನ, ಅಥವಾ ಯಾರೋ ಪ್ಲಾನ್ ಮಾಡಿ ಮಾಡಿದ ಕೊಲೆನ? ಈ ಪ್ರಶ್ನೆಗಳಿಗೆ ಮೂರು ದಶಕಗಳು ಕಳೆದರೂ ಇವತ್ತಿಗೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಬನ್ನಿ, ಭಾರತೀಯ ಚಿತ್ರರಂಗದ ಈ ದೊಡ್ಡ ರಹಸ್ಯದ ಪುಟಗಳನ್ನೊಮ್ಮೆ ತಿರುವಿ ಹಾಕಿ divya bharti ಸಾವಿನ ಹಿಂದಿನ ಸತ್ಯವೇನಿರಬಹುದು ಅಂತ ಹುಡುಕೋಣ. ಫೆಬ್ರವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮುಂಬೈನಲ್ಲಿ ಓಂ ಪ್ರಕಾಶ್ ಭಾರತಿ ಮತ್ತು ಮೀತಾ ಭಾರತಿ ದಂಪತಿಯ ಮಗಳಾಗಿ ದಿವ್ಯಾ ಹುಟ್ಟಿದರು. ಚಿಕ್ಕವಳಿದ್ದಾಗಿನಿಂದಲೇ ತುಂಬಾ ಚಟುವಟಿಕೆ, ಗೊಂಬೆಯಂತಿದ್ದ ಮುಖ ಎಲ್ಲರನ್ನೂ ತಕ್ಷಣ ಆಕರ್ಷಿಸುತ್ತಿದ್ದರು. ಓದಿಗಿಂತ ಹೆಚ್ಚಾಗಿ ಆಕೆಗೆ ಕಲೆ, ನಟನೆಯ ಮೇಲೆ ಆಸಕ್ತಿ. ಇದೇ ಕಾರಣಕ್ಕೆ ಒಂಬತ್ತನೇ ಕ್ಲಾಸ್ನಲ್ಲೇ ಶಾಲೆಗೆ ಗುಡ್ ಬೈ ಹೇಳಿ ಆಕ್ಟಿಂಗ್ ಜಗತ್ತಿಗೆ ಕಾಲಿಡಲು ರೆಡಿಯಾದರು. ಆರಂಭದಲ್ಲಿ ನಟ ಗೋವಿಂದ ಅವರ ಸಹೋದರ ನಿರ್ದೇಶಕ ಕೀರ್ತಿ ಕುಮಾರ್ ದಿವ್ಯಾರನ್ನು ನೋಡಿ ತಮ್ಮ ಸಿನಿಮಾಗೆ ಆಯ್ಕೆ ಮಾಡಿದ್ರು. ಆದರೆ ಕಾರಣಾಂತರಗಳಿಂದ ಆ ಪ್ರಾಜೆಕ್ಟ್ನಿಂದ ದಿವ್ಯಾರನ್ನು ಕೈಬಿಡಲಾಯಿತು. ಈ ಆರಂಭದ ಸೋಲು ಅವರನ್ನು ಕುಗ್ಗಿಸಲಿಲ್ಲ. ಬೇಗನೆ ಆಂಧ್ರದ ಖ್ಯಾತ ನಿರ್ಮಾಪಕ ಡಿ ರಾಮಾನಾಯ್ಡು ಅವರ ಕಣ್ಣಿಗೆ ಬಿದ್ದರು. ಹೀಗೆ ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆಲುಗು ಸೂಪರ್ಸ್ಟಾರ್ ವೆಂಕಟೇಶ್ ಜೊತೆ ಬೊಬ್ಬಿಲಿ ರಾಜ ಚಿತ್ರದ ಮೂಲಕ ತನ್ನ ಹದಿನಾರನೇ ವಯಸ್ಸಿಗೆ ಬೆಳ್ಳಿತೆರೆಗೆ ಕಾಲಿಟ್ಟರು. ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು. ಒಂದೇ ಸಿನಿಮಾದಿಂದ ದಿವ್ಯಾ ಇಡೀ ದಕ್ಷಿಣ ಭಾರತದಲ್ಲಿ ಮನೆಮಾತಾದರು. ಅಲ್ಲಿಂದ ಮುಂದೆ ದಿವ್ಯಾ ಹಿಂದಿರುಗಿ ನೋಡಿದ್ದೇ ಇಲ್ಲ. ಅಸೆಂಬ್ಲಿ ರೌಡಿ, ರೌಡಿ ಅಲ್ಲುಡು ಅಂತ ಸಾಲು ಸಾಲು ಹಿಟ್ ಸಿನಿಮಾಗಳಲ್ಲಿ ನಟಿಸಿ ತೆಲುಗು ಚಿತ್ರರಂಗದಲ್ಲಿ ತಮ್ಮ ಜಾಗವನ್ನು ಗಟ್ಟಿ ಮಾಡಿಕೊಂಡರು. ಚಿಟ್ಟೆಮ್ಮ ಮೊಗುಡು ಚಿತ್ರದ ನಟನೆಗೆ ಪ್ರತಿಷ್ಠಿತ ನಂದಿ ಪ್ರಶಸ್ತಿಯೂ ಸಿಕ್ಕಿತು. ಸೌತ್ನಲ್ಲಿ ಗೆಲುವಿನ ಬಾವುಟ ಹಾರಿಸಿದ ದಿವ್ಯಾ ಈಗ ಬಾಲಿವುಡ್ ಕಡೆ ಮುಖ ಮಾಡಿದರು. ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸವಿ ದಿವ್ಯಾ ಪಾಲಿಗೆ ಒಂದು ಐತಿಹಾಸಿಕ ವರ್ಷ. ಆ ವರ್ಷ ಅವರ ಬದುಕನ್ನೇ ಬದಲಿಸಿಬಿಟ್ಟಿತು. ಆ ವರ್ಷ ಅವರು ಸುಮಾರು ಹನ್ನೆರಡಕ್ಕೂ ಹೆಚ್ಚು ಹಿಂದಿ ಸಿನಿಮಾಗಳಲ್ಲಿ ತೆರೆಮೇಲೆ ಬಂದರು. ಇದು ಇವತ್ತಿಗೂ ಬಾಲಿವುಡ್ನಲ್ಲಿ ಯಾರೂ ಮುರಿಯದ ದಾಖಲೆ. ವಿಶ್ವಾತ್ಮ ಚಿತ್ರದ ಸಾತ್ ಸಮುಂದರ್ ಪಾರ್ ಹಾಡು ದೇಶದಾದ್ಯಂತ ಕ್ರೇಜ್ ಹುಟ್ಟುಹಾಕಿತು. ಆ ಹಾಡಿನಿಂದ ದಿವ್ಯಾ ಸಾತ್ ಸಮುಂದರ್ ಗರ್ಲ್ ಅಂತಾನೆ ಫೇಮಸ್ ಆದರು. ಅದೇ ವರ್ಷ ರಿಲೀಸ್ ಆದ ಶೋಲಾ ಔರ್ ಶಬ್ನಂ ಮತ್ತು ದೀವಾನಾ ಸಿನಿಮಾಗಳು ಅವರನ್ನು ರಾತ್ರೋರಾತ್ರಿ ಸೂಪರ್ ಸ್ಟಾರ್ ಪಟ್ಟಕ್ಕೆ ಏರಿಸಿದವು. ದೀವಾನಾ ಚಿತ್ರದಲ್ಲಿ ಅನುಭವಿ ನಟ ರಿಷಿ ಕಪೂರ್ ಮತ್ತು ಆಗಷ್ಟೇ ಎಂಟ್ರಿ ಕೊಟ್ಟಿದ್ದ ಶಾರುಖ್ ಖಾನ್ ಜೊತೆ ದಿವ್ಯಾ ನಟಿಸಿದ್ದರು. ಈ ಚಿತ್ರದ ನಟನೆಗಾಗಿ ಅವರಿಗೆ ಫಿಲ್ಮ್ಫೇರ್ ಅತ್ಯುತ್ತಮ ಹೊಸ ನಟಿ ಪ್ರಶಸ್ತಿಯೂ ಬಂತು. ಕೇವಲ ಒಂದೇ ವರ್ಷದಲ್ಲಿ divya bharti ಶ್ರೀದೇವಿಯಂತಹ ದೊಡ್ಡ ನಟಿಯರಿಗೆ ಸ್ಪರ್ಧೆ ಕೊಡಲು ಶುರು ಮಾಡಿದ್ದರು.
ಭಾರತದಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿಯರಲ್ಲಿ ಒಬ್ಬರಾದರು. ಯಶಸ್ಸು ಅವರ ಕಾಲ ಬಳಿ ಬಿದ್ದಿತ್ತು. ಆದರೆ ಆ ಯಶಸ್ಸಿನ ಜೊತೆ ಜೊತೆಗೆ ಅವರ ಜೀವನದಲ್ಲಿ ಕೆಲವು ರಹಸ್ಯಗಳು ಕೂಡ ಹುಟ್ಟಿಕೊಂಡಿದ್ದವು. ಶೋಲಾ ಔರ್ ಶಬ್ನಂ ಶೂಟಿಂಗ್ ಸೆಟ್ನಲ್ಲಿ ನಟ ಗೋವಿಂದ ಅವರನ್ನು ನೋಡಲು ಆಗಾಗ ಒಬ್ಬ ಯುವ ನಿರ್ಮಾಪಕ ಬರುತ್ತಿದ್ದರು. ಅವರೇ ಸಾಜಿದ್ ನದಿಯಾದ್ವಾಲಾ. ಸಾಜಿದ್ಗೆ ದಿವ್ಯಾರನ್ನು ನೋಡಿದ ಮೊದಲ ನೋಟದಲ್ಲೇ ಪ್ರೀತಿಯಾಯಿತು. ಇಬ್ಬರ ನಡುವಿನ ಮಾತುಕತೆ, ಸ್ನೇಹ, ಪ್ರೀತಿಗೆ ತಿರುಗಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಆಗ ದಿವ್ಯಾಗೆ ಕೇವಲ ಹದಿನೆಂಟು ವರ್ಷ. ಆದರೆ ಈ ಸಂಬಂಧಕ್ಕೆ ದಿವ್ಯಾ ಅವರ ತಂದೆ ಓಂ ಪ್ರಕಾಶ್ ಭಾರತಿ ಅವರ ವಿರೋಧವಿತ್ತು. ಮಗಳ ವೃತ್ತಿಜೀವನಕ್ಕೆ ಎಲ್ಲಿ ಅಡ್ಡಿಯಾಗುತ್ತೋ ಅನ್ನೋ ಭಯ ಅವರಿಗಿತ್ತು. ಹಾಗಾಗಿ ಇಬ್ಬರೂ ಒಂದು ಧೈರ್ಯದ ನಿರ್ಧಾರ ತೆಗೆದುಕೊಂಡರು. ಮೇ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಕೆಲವೇ ಕೆಲವು ಆಪ್ತರ ಸಮ್ಮುಖದಲ್ಲಿ ಮುಂಬೈನಲ್ಲಿದ್ದ ಸಾಜಿದ್ ಮನೆಯಲ್ಲಿ ರಹಸ್ಯವಾಗಿ ನಿಖಾ ಮಾಡಿಕೊಂಡರು. ಈ ಮದುವೆಗಾಗಿ ದಿವ್ಯಾ ಇಸ್ಲಾಂಗೆ ಮತಾಂತರಗೊಂಡು ಸನಾ ಎಂಬ ಹೆಸರನ್ನು ಇಟ್ಟುಕೊಂಡರು. ತಮ್ಮ ಕೆರಿಯರ್ನ ಈ ಹಂತದಲ್ಲಿ ಮದುವೆ ವಿಚಾರ ಹೊರಗೆ ಬಂದರೆ ಸಮಸ್ಯೆ ಆಗಬಹುದು ಎಂಬ ಕಾರಣಕ್ಕೆ ಈ ವಿಷಯವನ್ನು ಜಗತ್ತಿನಿಂದ ಮುಚ್ಚಿಟ್ಟರು. ದಿವ್ಯಾ ಅವರ ತಾಯಿ ಮೀತಾ ಭಾರತಿ ಅವರಿಗೆ ಈ ವಿಷಯ ಗೊತ್ತಿದ್ದರೂ ತಂದೆಯಿಂದ ತಿಂಗಳುಗಳ ಕಾಲ ಈ ಸತ್ಯವನ್ನು ಬಚ್ಚಿಡಲಾಗಿತ್ತು. ಕೆಲವು ತಿಂಗಳ ನಂತರ ದೀಪಾವಳಿಯ ದಿನ ಸಾಜಿದ್ ಅವರೇ ದಿವ್ಯಾ ತಂದೆಯ ಬಳಿ ಮದುವೆ ಸತ್ಯವನ್ನು ಹೇಳಿದರು. ಮೊದಲು ಸುಮ್ಮನಿದ್ದ ಅವರ ತಂದೆ ನಂತರ ಈ ಸಂಬಂಧವನ್ನು ಒಪ್ಪಿಕೊಂಡು ಅವರನ್ನು ಮನೆಗೆ ಕರೆದರು. ಆದರೆ ಈ ಸೀಕ್ರೆಟ್ ಮ್ಯಾರೇಜ್ ಮತ್ತು ಧರ್ಮ ಬದಲಾವಣೆ ಅವರ ವೈಯಕ್ತಿಕ ಜೀವನದಲ್ಲಿ ಒತ್ತಡ ಸೃಷ್ಟಿ ಮಾಡಿತು ಅಂತ ಹೇಳಲಾಗುತ್ತೆ. ಒಂದು ಕಡೆ ದಿನದ ಇಪ್ಪತ್ನಾಲ್ಕು ಗಂಟೆಯು ಶೂಟಿಂಗ್, ಇನ್ನೊಂದು ಕಡೆ ಯಾರಿಗೂ ಗೊತ್ತಾಗದ ಹಾಗೆ ಮದುವೆ ಜೀವನವನ್ನು ನಿಭಾಯಿಸುವ ಜವಾಬ್ದಾರಿ. ಈ ಎರಡು ಪ್ರಪಂಚದ ನಡುವೆ ದಿವ್ಯಾ ಒದ್ದಾಡುತ್ತಿದ್ದರ? ಯಶಸ್ಸಿನ ಬೆಳಕಿನ ಹಿಂದೆ ಒಂಟಿತನದ ಕತ್ತಲು ಅವರನ್ನು ಕಾಡಲು ಶುರುವಾಗಿತ್ತ? ಈ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಿರುವಾಗಲೇ ಆ ಕರಾಳ ದಿನ ಬಂದೇ ಬಿಟ್ಟಿತು. ಏಪ್ರಿಲ್ ಐದು ಸಾವಿರದ ಒಂಬೈನೂರ ತೊಂಬತ್ಮೂರು ಅಂದು ದಿವ್ಯಾ ಚೆನ್ನೈನಲ್ಲಿ ಶೂಟಿಂಗ್ ಮುಗಿಸಿ ಮುಂಬೈಗೆ ವಾಪಸಾಗಿದ್ದರು. ಮುಂದೆ ಹೈದರಾಬಾದ್ಗೆ ಮತ್ತೊಂದು ಶೂಟಿಂಗ್ಗೆ ಹೋಗಬೇಕಿತ್ತು. ಆದರೆ ಕಾಲಿಗೆ ಸಣ್ಣ ಗಾಯ ಆಗಿದ್ದರಿಂದ ಆ ಟ್ರಿಪ್ ಅನ್ನು ಕ್ಯಾನ್ಸಲ್ ಮಾಡಿ ಮುಂಬೈನಲ್ಲೇ ಉಳಿದುಕೊಂಡರು. ಅಂದು ಅವರು ಹೊಸದಾಗಿ ಕೊಂಡುಕೊಳ್ಳಬೇಕಿದ್ದ ಫೋರ್ ಬೆಡ್ರೂಮ್ ಫ್ಲಾಟ್ನ ಡೀಲ್ ಕೂಡ ಫೈನಲ್ ಆಗಿತ್ತು. ಈ ಖುಷಿಯಲ್ಲೇ ಸಂಜೆ ತಮ್ಮ ಗೆಳತಿ ಫ್ಯಾಷನ್ ಡಿಸೈನರ್ ನೀತಾ ಲೂಲ್ಲಾ ಮತ್ತು ಅವರ ಪತಿ ಶ್ಯಾಮ್ ಲೂಲ್ಲಾ ಅವರನ್ನು ತಮ್ಮ ವರ್ಸೋವಾದ ತುಳಸಿ ಅಪಾರ್ಟ್ಮೆಂಟ್ನ ಫ್ಲಾಟ್ಗೆ ಕರೆದಿದ್ದರು. ರಾತ್ರಿ ಸುಮಾರು ಹತ್ತು ಗಂಟೆಯ ಹೊತ್ತಿಗೆ ನೀತಾ ಮತ್ತು ಶ್ಯಾಮ್ ದಿವ್ಯಾ ಮನೆಗೆ ಬಂದರು. ಮನೆಯಲ್ಲಿ ದಿವ್ಯಾ, ಅತಿಥಿಗಳು ಮತ್ತು ದಿವ್ಯಾ ಅವರ ಮನೆಗೆಲಸದವಳು ಅಮೃತ ಇದ್ದರು. ಎಲ್ಲರೂ ಹಾಲ್ನಲ್ಲಿ ಕುಳಿತು ಟಿವಿ ನೋಡುತ್ತಾ, ಮಾತನಾಡುತ್ತಾ ಡ್ರಿಂಕ್ಸ್ ಮಾಡುತ್ತಿದ್ದರು. ವರದಿಗಳ ಪ್ರಕಾರ ದಿವ್ಯಾ ಅಂದು ರಮ್ ಕುಡಿಯುತ್ತಿದ್ದರು ಮತ್ತು ತುಂಬಾ ಖುಷಿಯಾಗಿದ್ದರು. ಮನೆಗೆಲಸದವಳು ಅಮೃತ ಕಿಚನ್ನಲ್ಲಿ ಸ್ನ್ಯಾಕ್ಸ್ ರೆಡಿ ಮಾಡುತ್ತಾ ಆಗಾಗ ದಿವ್ಯಾ ಜೊತೆ ಮಾತಾಡುತ್ತಿದ್ದಳು. ಮಧ್ಯರಾತ್ರಿ ಹತ್ತಿರವಾಗುತ್ತಿತ್ತು. ಸುಮಾರು ಹನ್ನೊಂದು ಗಂಟೆಯ ಹೊತ್ತಿಗೆ ಅಮೃತ ಕಿಚನ್ಗೆ ಹೋದಾಗ ನೀತಾ ಮತ್ತು ಅವರ ಪತಿ ಟಿವಿ ನೋಡುವುದರಲ್ಲಿ ಮಗ್ನರಾಗಿದ್ದರು. ಆಗ ದಿವ್ಯಾ ಹಾಲ್ನ ಕಿಟಕಿಯ ಹತ್ತಿರ ಹೋದರು. ಆ ಕಿಟಕಿಗೆ ಗ್ರಿಲ್ ಇರಲಿಲ್ಲ. ಆ ಬಿಲ್ಡಿಂಗ್ನ ಬೇರೆಲ್ಲ ಫ್ಲ್ಯಾಟ್ಗಳ ಕಿಟಕಿಗಳಿಗೆ ಗ್ರಿಲ್ ಇದ್ದರೂ ದಿವ್ಯಾ ಅವರ ಮನೆಯ ಕಿಟಕಿಗೆ ಮಾತ್ರ ಇರಲಿಲ್ಲ. ಆ ಕಿಟಕಿಯ ಕೆಳಗೆ ಒಂದು ಸಣ್ಣ ಜಾಗ, ಅಂದರೆ ಕಟ್ಟು ಇತ್ತು. ದಿವ್ಯಾ ಆಗಾಗ ಆ ಕಟ್ಟೆಯ ಮೇಲೆ ಕುಳಿತುಕೊಳ್ಳುವ ಅಭ್ಯಾಸ ಹೊಂದಿದ್ದರು ಎನ್ನಲಾಗಿದೆ. ಅಂದೂ ಕೂಡ ಅವರು ಅದರ ಮೇಲೆ ಕುಳಿತರು. ಅವರ ಕಾಲುಗಳು ರೂಮಿನ ಒಳಗೆ ಇದ್ದವು. ಅವರು ಹಾಲ್ನಲ್ಲಿದ್ದ ನೀತಾ ಜೊತೆ ಮಾತನಾಡುತ್ತಿದ್ದರು. ನಂತರ ನಡೆದಿದ್ದೇ ಆ ಘೋರ ದುರಂತ.
ಅವರು ಎದ್ದು ನಿಂತು ರೂಮಿನ ಕಡೆಗೆ ತಿರುಗಲು ಪ್ರಯತ್ನಿಸಿದಾಗ ಬ್ಯಾಲೆನ್ಸ್ ತಪ್ಪಿ ಐದನೇ ಮಹಡಿಯಿಂದ ನೇರವಾಗಿ ಕೆಳಗೆ ಬಿದ್ದರು. ಕೆಳಗೆ ಪಾರ್ಕಿಂಗ್ ಜಾಗದಲ್ಲಿ ಸಾಮಾನ್ಯವಾಗಿ ಕಾರುಗಳು ನಿಂತಿರುತ್ತಿದ್ದವು. ಆದರೆ ದುರದೃಷ್ಟವಶಾತ್ ಅಂದು ರಾತ್ರಿಯಲ್ಲಿ ಒಂದೇ ಒಂದು ಕಾರು ಕೂಡ ಇರಲಿಲ್ಲ. ದಿವ್ಯಾ ನೇರವಾಗಿ ಕಾಂಕ್ರೀಟ್ ನೆಲಕ್ಕೆ ಬಿದ್ದರು. ಶಬ್ದ ಕೇಳಿ ನೀತಾ, ಶ್ಯಾಮ್ ಮತ್ತು ಅಮೃತಾ ಬಾಲ್ಕನಿಯಿಂದ ಕೆಳಗೆ ನೋಡಿದಾಗ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ದಿವ್ಯಾಳನ್ನು ಕಂಡು ಶಾಕ್ ಆದರು. ತಕ್ಷಣ ಅವರನ್ನು ಹತ್ತಿರದ ಕೂಪರ್ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ಯಲಾಯಿತು. ಆಸ್ಪತ್ರೆಗೆ ತಲುಪುವವರೆಗೂ ದಿವ್ಯಾ ಅವರ ಉಸಿರು ಇತ್ತು ಎಂದು ಹೇಳಲಾಗುತ್ತದೆ. ಆದರೆ ತಲೆಗೆ ಬಿದ್ದ ತೀವ್ರವಾದ ಪೆಟ್ಟು ಮತ್ತು ಒಳಗಡೆ ಆದ ರಕ್ತಸ್ರಾವದಿಂದಾಗಿ ಆಸ್ಪತ್ರೆಯಲ್ಲಿ ಅವರು ಕೊನೆಯುಸಿರೆಳೆದರು. ಕೇವಲ ಹತ್ತೊಂಬತ್ತು ವರ್ಷ, ಬಾಲಿವುಡ್ನ ಕನಸಿನ ರಾಣಿಯಾಗಿ ಮೆರೆಯುತ್ತಿದ್ದ ಒಂದು ಜೀವ ಒಂದೇ ಕ್ಷಣದಲ್ಲಿ ಇಲ್ಲವಾಗಿತ್ತು. ಈ ಸುದ್ದಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತು. ಇದು ಬರೀ ಆಕ್ಸಿಡೆಂಟಾ ಅಥವಾ ಇದರ ಹಿಂದೆ ಬೇರೆ ಯಾವುದಾದರೂ ಕಥೆ ಇದೆಯಾ? ಪೊಲೀಸ್ ತನಿಖೆ ಶುರುವಾದಾಗ ಮೂರು ಮುಖ್ಯ ಥಿಯರಿಗಳು ಹುಟ್ಟಿಕೊಂಡವು. ದಿವ್ಯಾ ಭಾರತಿಯ ಸಾವಿನ ತನಿಖೆಯನ್ನು ಮುಂಬೈ ಪೊಲೀಸರು ಶುರು ಮಾಡಿದರು. ಆದರೆ ಸಾಕ್ಷಿಗಳ ಕೊರತೆಯಿಂದ ತನಿಖೆ ಒಂದು ದೊಡ್ಡ ರಹಸ್ಯವಾಗಿಯೇ ಉಳಿಯಿತು. ಕೊನೆಗೆ ಅವರ ಸಾವಿನ ಸುತ್ತ ಮೂರು ಮುಖ್ಯ ಸಿದ್ಧಾಂತಗಳು ಚರ್ಚೆಗೆ ಬಂದವು. ಸಿದ್ಧಾಂತ ಒಂದು, ಆಕಸ್ಮಿಕ ಸಾವು. ಇದು ಪೊಲೀಸರು ಮತ್ತು ದಿವ್ಯಾ ಅವರ ತಂದೆ ನಂಬಿದ ಸಿದ್ಧಾಂತ. ಇದರ ಪ್ರಕಾರ ಅಂದು ರಾತ್ರಿ ದಿವ್ಯಾ ಕುಡಿದ ಮತ್ತಿನಲ್ಲಿದ್ದರು. ಅವರು ಕಿಟಕಿಯ ಕಟ್ಟೆಯ ಮೇಲೆ ಕುಳಿತು ತಿರುಗಲು ಪ್ರಯತ್ನಿಸುವಾಗ ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬಿದ್ದಿದ್ದಾರೆ. ಅವರ ಮನೆಯ ಕಿಟಕಿಗೆ ಗ್ರಿಲ್ ಇಲ್ಲದಿದ್ದುದೇ ಈ ದುರಂತಕ್ಕೆ ಮುಖ್ಯ ಕಾರಣ. ದಿವ್ಯಾ ಅವರ ತಂದೆ ಓಂ ಪ್ರಕಾಶ್ ಭಾರತಿ, ಅವಳು ಖಿನ್ನತೆಯಲ್ಲಿ ಇರಲಿಲ್ಲ, ಅವಳು ಆತ್ಮಹತ್ಯೆ ಮಾಡಿಕೊಳ್ಳೋ ಪ್ರಶ್ನೆಯೇ ಇಲ್ಲ, ಕೊಲೆಯ ಸಾಧ್ಯತೆಯೂ ಇಲ್ಲ, ಅದು ಕೇವಲ ಒಂದು ಅಪಘಾತ ಎಂದು ಸ್ಪಷ್ಟವಾಗಿ ಹೇಳಿದ್ದರು. ಪೊಲೀಸರು ಕೂಡ ಐದು ವರ್ಷಗಳ ಕಾಲ ತನಿಖೆ ನಡೆಸಿ ಯಾವುದೇ ಪಿತೂರಿಯ ಸುಳಿವು ಸಿಗದ ಕಾರಣ ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಕೇಸನ್ನು ಆಕಸ್ಮಿಕ ಸಾವು ಎಂದು ಹೇಳಿ ಫೈಲ್ ಮುಚ್ಚಿದರು. ಆದರೆ ಕೆಲವು ಪ್ರಶ್ನೆಗಳು ಇಲ್ಲೂ ಉಳಿಯುತ್ತವೆ. ಅಷ್ಟೊಂದು ಮತ್ತಿನಲ್ಲಿದ್ದಾಗ ಕಿಟಕಿಯಂತಹ ಅಪಾಯಕಾರಿ ಜಾಗಕ್ಕೆ ಹೋಗಲು ಮನೆಯಲ್ಲಿದ್ದವರು ಯಾಕೆ ಬಿಟ್ಟರು? ಅವರು ಕಟ್ಟೆಯ ಮೇಲೆ ಕುಳಿತಿದ್ದನ್ನು ಯಾರೂ ಗಮನಿಸಲೇ ಇಲ್ಲವೇ? ಈ ಪ್ರಶ್ನೆಗಳೇ ಎರಡನೇ ಸಿದ್ಧಾಂತಕ್ಕೆ ದಾರಿ ಮಾಡಿಕೊಡುತ್ತವೆ. ಸಿದ್ಧಾಂತ ಎರಡು, ಆತ್ಮಹತ್ಯೆ. ಈ ಸಿದ್ಧಾಂತದ ಪ್ರಕಾರ divya bharti ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಂಡಿರಬಹುದು. ಯಶಸ್ಸಿನ ಅಧಿಯಲ್ಲಿದ್ದ ಅವರಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಯಾವ ಒತ್ತಡವಿತ್ತು? ಕೆಲವು ವರದಿಗಳ ಪ್ರಕಾರ ಅವರ ಕೆರಿಯರ್ನ ವೇಗ, ನಿರಂತರ ಶೂಟಿಂಗ್ ಮತ್ತು ವೈಯಕ್ತಿಕ ಬದುಕಿನ ರಹಸ್ಯಗಳು ಅವರ ಮೇಲೆ ಮಾನಸಿಕ ಒತ್ತಡವನ್ನು ಹಾಕಿದ್ದವು. ಪತಿ ಸಾಜಿದ್ ನದಿಯಾದ್ವಾಲಾ ಜೊತೆಗಿನ ಸಂಬಂಧದಲ್ಲಿ ಬಿರುಕು ಮೂಡಿತ್ತು. ಸಾವಿನ ದಿನದಂದು ಇಬ್ಬರ ನಡುವೆ ಜಗಳವಾಗಿತ್ತು ಎಂಬ ವದಂತಿಗಳು ಇದ್ದವು. ಆದರೆ ಇದಕ್ಕೆ ಯಾವುದೇ ಗಟ್ಟಿ ಸಾಕ್ಷ್ಯಗಳಿಲ್ಲ. ಇನ್ನೊಂದು ಕಡೆ ಅವರ ಸ್ನೇಹಿತೆ ಗುಡ್ಡಿ ಮಾರುತಿ ಹೇಳುವಂತೆ ದಿವ್ಯಾ ಕೆಲಸದಿಂದ ಸುಸ್ತಾಗಿದ್ದರು ಮತ್ತು ಮದುವೆಯಾಗಿ ನೆಮ್ಮದಿಯಾಗಿ ಬದುಕಲು ಬಯಸಿದ್ದರು. ಒಂದು ವೇಳೆ ಅವರು ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆಯಲ್ಲಿದ್ದರೆ ಅದರ ಬಗ್ಗೆ ಮನೆಯಲ್ಲಿದ್ದ ಸ್ನೇಹಿತರಿಗೆ ಯಾಕೆ ಒಂದು ಸುಳಿವು ಕೂಡ ಸಿಗಲಿಲ್ಲ? ದಿವ್ಯಾ ಖಿನ್ನತೆಯಲ್ಲಿದ್ದರು ಎಂಬುದನ್ನು ಅವರ ಕುಟುಂಬವಾಗಲಿ ಸ್ನೇಹಿತರಾಗಲಿ ಎಂದಿಗೂ ಒಪ್ಪಿಕೊಳ್ಳಲಿಲ್ಲ. ಹೀಗಾಗಿ ಆತ್ಮಹತ್ಯೆಯ ಸಿದ್ಧಾಂತವು ಕೇವಲ ಊಹಾಪೋಹವಾಗಿಯೇ ಉಳಿಯಿತು. ಸಿದ್ಧಾಂತ ಮೂರು, ಕೊಲೆ. ಇದು ಅತ್ಯಂತ ಚರ್ಚೆಗೆ ಗ್ರಾಸವಾದ ಮತ್ತು ವಿವಾದಾತ್ಮಕ ಸಿದ್ಧಾಂತ.
ದಿವ್ಯಾ ಅವರನ್ನು ಯಾರೋ ಬೇಕೆಂದೇ ತಳ್ಳಿ ಸಾಯಿಸಿದ್ದಾರೆ ಎಂಬ ವಾದ ಇದು. ಇದರ ಹಿಂದೆ ಹಲವಾರು ಪಿತೂರಿ ಕಥೆಗಳು ಹುಟ್ಟಿಕೊಂಡಿವೆ. ಮೊದಲ ಅನುಮಾನ ವ್ಯಕ್ತವಾಗಿದ್ದು ಪತಿ ಸಾಜಿದ್ ನದಿಯಾದ್ವಾಲಾ ಮೇಲೆ. ಅವರ ಸಂಬಂಧದ ಸಮಸ್ಯೆಗಳು ಅಥವಾ ಆಸ್ತಿ ವಿವಾದ ಕಾರಣವಿರಬಹುದು ಎಂದು ಕೆಲವರು ಶಂಕಿಸಿದರು. ಆದರೆ ಸಾಜಿದ್ ಆ ಸಮಯದಲ್ಲಿ ಮನೆಯಲ್ಲೇ ಇರಲಿಲ್ಲ. ದಿವ್ಯಾ ಅವರ ಸಾವಿನ ನಂತರ ಸಾಜಿದ್ ತೀವ್ರವಾಗಿ ನೊಂದಿದ್ದರು ಮತ್ತು ದಿವ್ಯಾ ಕುಟುಂಬಕ್ಕೆ ಕೊನೆಯವರೆಗೂ ಆಧಾರವಾಗಿದ್ದರು ಎಂದು ಅವರ ಆಪ್ತರು ಮತ್ತು ದಿವ್ಯಾ ಕುಟುಂಬದವರೇ ಹೇಳಿದ್ದಾರೆ. ಇನ್ನೊಂದು ಗಂಭೀರ ಆರೋಪವೆಂದರೆ ದಿವ್ಯಾ ಸಾವಿನ ಹಿಂದೆ ಆ ಲೋಕದ ಕೈವಾಡವಿದೆ ಎಂಬುದು. ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರ ಮುಂಬೈ ಬಾಂಬ್ ಸ್ಫೋಟದ ಬಗ್ಗೆ ದಿವ್ಯಾಗೆ ಏನು ಮಾಹಿತಿ ಗೊತ್ತಿತ್ತು, ಆ ಸತ್ಯವನ್ನು ಮುಚ್ಚಿಹಾಕಲು ಅವರನ್ನು ಕೊಲೆ ಮಾಡಲಾಯಿತು ಎಂಬ ಪಿತೂರಿ ಸಿದ್ಧಾಂತವೂ ಹರಿದಾಡಿತು. ಆದರೆ ಈ ಯಾವುದೇ ಆರೋಪಗಳಿಗೆ ಪೊಲೀಸ್ ತನಿಖೆಯಲ್ಲಿ ಒಂದೇ ಒಂದು ಸಾಕ್ಷ್ಯವೂ ಸಿಗಲಿಲ್ಲ. ಈ ಸಿದ್ಧಾಂತವನ್ನು ಇನ್ನಷ್ಟು ಬಲಪಡಿಸುವಂತೆ ಒಂದು ವದಂತಿ ಹರಡಿದೆ. ಅದೇನೆಂದರೆ, ಘಟನೆಯ ಕೆಲವೇ ದಿನಗಳಲ್ಲಿ ದಿವ್ಯಾ ಅವರ ಮನೆಗೆಲಸದವಳು ಅಮೃತಾ ಕೂಡ ಹೃದಯಾಘಾತದಿಂದ ನಿಧನರಾದರು ಎಂದು ಹೇಳಲಾಗುತ್ತದೆ. ಇದು ಮತ್ತಷ್ಟು ಅನುಮಾನಗಳಿಗೆ ಕಾರಣವಾಯಿತು. ಆದರೆ ಈ ಮಾತಿಗೆ ಯಾವುದೇ ಅಧಿಕೃತ ಪುರಾವೆಗಳಿಲ್ಲ. ಜೊತೆಗೆ ಘಟನೆಯ ಪ್ರತ್ಯಕ್ಷ ಸಾಕ್ಷಿಗಳಾದ ನೀತಾ ಲೂಲ್ಲಾ ಮತ್ತು ಅವರ ಪತಿ ಯಾಕೆ ಈ ಬಗ್ಗೆ ಎಂದಿಗೂ ಬಹಿರಂಗವಾಗಿ ಮಾತನಾಡಲಿಲ್ಲ ಎನ್ನುವುದು ಕೂಡ ಒಂದು ದೊಡ್ಡ ಪ್ರಶ್ನೆ. ವೀಕ್ಷಕರೇ, ಒಂದು ಆಕಸ್ಮಿಕ ಸಾವು, ಇನ್ನೊಂದು ಆತ್ಮಹತ್ಯೆಯ ಶಂಕೆ, ಮತ್ತೊಂದು ವ್ಯವಸ್ಥಿತ ಕೊಲೆಯ ಆರೋಪ. ಈ ಮೂರರಲ್ಲಿ ಯಾವುದು ಸತ್ಯವಾಗಿರಬಹುದು? ಪೊಲೀಸರು ಹೇಳಿದಂತೆ ಇದು ಕೇವಲ ಕುಡಿದ ಮತ್ತಿನಲ್ಲಿ ನಡೆದ ಆಕ್ಸಿಡೆಂಟಾ, ಅಥವಾ ನಾವು ಊಹಿಸದ ಸತ್ಯ ಬೇರೆಯೇ ಇದೆಯಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? divya bharti ಸಾವು ನಿಮಗೆ ಏನನ್ನಿಸುತ್ತದೆ? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. divya bharti ಸಾವಿನ ಪ್ರಕರಣವನ್ನು ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪೊಲೀಸರು ಅಧಿಕೃತವಾಗಿ ಮುಚ್ಚಿದರು. ಅವರ ಸಾವು ಆಕಸ್ಮಿಕ ಎಂದು ತೀರ್ಪು ನೀಡಲಾಯಿತು. ಆದರೆ ಜನರ ಮನಸ್ಸಿನಲ್ಲಿರುವ ಪ್ರಶ್ನೆಗಳು ಮಾತ್ರ ಇವತ್ತಿಗೂ ಜೀವಂತವಾಗಿವೆ. ಅಂದು ರಾತ್ರಿಯ ಐದನೇ ಮಹಡಿಯ ಫ್ಲ್ಯಾಟ್ನಲ್ಲಿ ನಿಜವಾಗಿ ನಡೆದಿದ್ದೇನು? ಪ್ರತ್ಯಕ್ಷ ಸಾಕ್ಷಿಗಳು ಯಾಕೆ ಮೌನವಾಗಿದ್ದಾರೆ? ಸಾಕ್ಷ್ಯಗಳಿಲ್ಲದೆ ಕೇಸ್ ಮುಚ್ಚಿ ಹೋಯ್ತಾ ಅಥವಾ ಸತ್ಯವನ್ನು ಬೇಕಂತಲೇ ಮುಚ್ಚಿ ಹಾಕಲಾಯಿತಾ? ಕೇವಲ ಮೂರು ವರ್ಷಗಳ ಕೆರಿಯರ್ನಲ್ಲಿ divya bharti ಸಾಧಿಸಿದ್ದು ಅಸಾಧಾರಣ. ಅವರು ಸ್ಕ್ರೀನ್ ಮೇಲೆ ಬಂದರೆಂದರೆ ಅದೊಂದು ಹಬ್ಬದಂತಿರುತ್ತಿತ್ತು. ಅವರ ನಗು, ಅವರ ನಟನೆ, ಅವರ ಚೈತನ್ಯ ಇಂದಿಗೂ ಕೋಟ್ಯಂತರ ಅಭಿಮಾನಿಗಳ ಹೃದಯದಲ್ಲಿ ಹಸಿರಾಗಿದೆ. ಸಾಜಿದ್ ನದಿಯಾದ್ವಾಲಾ ಅವರು ಬೇರೆ ಮದುವೆಯಾಗಿದ್ದರೂ ಇವತ್ತಿಗೂ ದಿವ್ಯಾ ಅವರನ್ನು ನೆನಪಿಸಿಕೊಳ್ಳುತ್ತಾರೆ. ಅವರ ಮಕ್ಕಳು ದಿವ್ಯಾರನ್ನು ಬಡಿ ಮಮ್ಮಿ ಅಂತ ಕರೆಯುತ್ತಾರೆ. ಬಹುಶಃ divya bharti ಸಾವಿನ ಹಿಂದಿನ ಸತ್ಯ ಎಂದಿಗೂ ಹೊರಗೆ ಬಾರದೇ ಇರಬಹುದು. ಅದು ಕಾಲದ ಪುಟಗಳಲ್ಲಿ ಮುಚ್ಚಿಹೋದ ಒಂದು ನಿಗೂಢ ರಹಸ್ಯವಾಗಿಯೇ ಉಳಿದುಬಿಡಬಹುದು. ಆದರೆ ಬೆಳ್ಳಿತೆರೆಯ ಮೇಲೆ ಮಿಂಚಿ ಮರೆಯಾದ ಆ ಧ್ರುವತಾರೆಯ ನೆನಪು ಮಾತ್ರ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಶಾಶ್ವತ. divya bharti ಎಂಬ ಚೈತನ್ಯದ ಚಿಲುಮೆ ತನ್ನ ಹತ್ತೊಂಬತ್ತನೇ ವಯಸ್ಸಿಗೆ ಪಯಣ ನಿಲ್ಲಿಸಿದರೂ ಆಕೆಯ ಕಲೆ ಮತ್ತು ನೆನಪುಗಳು ಅಮರ.